ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕೊನೆಗೂ 12 ದಿನಗಳ ಯುದ್ಧ ಫುಲ್ ಸ್ಟಾಪ್ ಆಗೋ ರೀತಿ ಕಾಣ್ತಿದೆ. 100% ಈಗಲೇ ಹೇಳೋಕ್ಕಾಗಲ್ಲ, ಆದರೆ ಬಹುತೇಕ ಕದನ ವಿರಾಮದ ಪ್ರಕ್ರಿಯೆ ಶುರುವಾಗಿದೆ. ಟ್ರಂಪ್ ಎಲ್ಲ ನಾನೇ ಮಾಡಿದ್ದು ಅಂತ ಮತ್ತೊಮ್ಮೆ ಸಂಪೂರ್ಣ 100ಕ್ಕೆ 100ರಷ್ಟು ಕ್ರೆಡಿಟ್ ಅನ್ನ ತಗೊಳ್ತಿರೋದನ್ನು ಕೂಡ ನೋಡಿದಿರಿ ನೀವು. ಇರಾನ್ ಮೊದಲು ಕದನ ವಿರಾಮ ಘೋಷಣೆ ಮಾಡಬೇಕು, ಅದಾಗಿ ಕೆಲವು ಗಂಟೆಗಳಾದ್ಮೇಲೆ ಇಸ್ರೇಲ್ ಕೂಡ ಘೋಷಣೆ ಮಾಡುತ್ತೆ. ಸೊ ಇಬ್ಬರು ಕೂಡ ಶಾಂತಿ ಸ್ಥಾಪನೆಗೆ ಕದನ ವಿರಾಮ ಅಂತ ಬಂದ ಮೇಲೆ ಒಂದೇ ಒಂದು ಹೆಜ್ಜೆನೂ ಮುಂದಿಡಬಾರ್ದು, ಶಾಂತಿ ಸ್ಥಾಪನೆಗೆ ಮುಂದಾಗಬೇಕು ಅಂತ ಕರೆ ಕೊಟ್ಟರು ಟ್ರಂಪ್. ನನ್ನ ಹತ್ರ ಇಬ್ರು ಬಂದಿದ್ರು ಮತ್ತು ನಾನು ಮಾತಾಡಿ ಕಳಿಸಿದ್ದೀನಿ ಅಂತ ಆ ಸುದ್ದಿ ಒಂದು ಕಡೆ ಗಮನಿಸ್ತಾ ಇದ್ದೀರಿ ನೀವು. ಯಾವ ರೀತಿ 12 ದಿನಗಳ ಬಳಿಕ ಎರಡೂ ರಾಷ್ಟ್ರಗಳು ದಣಿದಿವೆ. ಇರಾನ್ ಕೂಡ ಸುಸ್ತಾಗಿ ಧ್ವಂಸವಾಗಿದೆ. ಈ ಕಡೆ ಇಸ್ರೇಲ್ ಸಣ್ಣ ಪುಟ್ಟ ರಾಷ್ಟ್ರ, ಅದೊಂದು ಒಂದಾದ್ಮೇಲೆ ಒಂದು ಸಿಟಿಯನ್ನ ಇರಾನ್ ಟಾರ್ಗೆಟ್ ಮಾಡಿದೆ. ಅವರ ಮಿಲಿಟರಿ ಪವರ್ ಇರಬಹುದು, ಆದರೆ ನಾಗರಿಕರಿಗೆ ತೊಂದರೆ ಆಗಿದೆ. ಅಷ್ಟೇ ಅಲ್ಲ, ಅಲ್ಲಿ ಬಿಲ್ಡಿಂಗ್ಗಳು ಬೇರೆ ಬೇರೆ ವ್ಯವಸ್ಥೆಯನ್ನ ಅಲುಗಾಡಿಸೋ ರೀತಿಯಲ್ಲಿ ಇರಾನ್ ಕೂಡ ಲಾಂಗ್ ರೇಂಜ್ ಮಿಸೈಲ್ಸ್ ಅನ್ನು ಹೊಂದಿರುವಂತಹ ರಾಷ್ಟ್ರ ಸಿಕ್ಕಾಪಟ್ಟೆ ಅಟ್ಯಾಕ್ ಮಾಡಿದೆ. ಸೊ ಒಂದು ಯುದ್ಧದಿಂದ ಆಲ್ರೆಡಿ ದಣಿದಿದ್ದ ಇಸ್ರೇಲ್ಗಿದು ದೊಡ್ಡ ಪೆಟ್ಟೆ, ಸುಲಭ ಅಲ್ಲ. ಅಮೆರಿಕ ಬೇರೆ ಎಂಟ್ರಿ ಕೊಡ್ತು, ಇರಾನ್ ಕೊನೆಗೂ ಒಪ್ಪಿಕೊಂಡಿದೆ. ಅದ್ರ ಉದ್ದೇಶ ಪೂರೈಕೆ ಆಯ್ತೋ ಇಲ್ವೋ ಗೊತ್ತಿಲ್ಲ. ಇಸ್ರೇಲ್ದು ಶುರು ಮಾಡಿದ್ಯಾಕೆ ನ್ಯೂಕ್ಲಿಯರ್ ವೆಪನ್, ಅದನ್ನು ಆಲ್ರೆಡಿ ಶಿಫ್ಟ್ ಮಾಡಿರೋದ್ರ ಬಗ್ಗೆ ಮತ್ತು ಅದು ಏನು B-2 bombers ಏನು ಮಾಡಿಲ್ಲ ಅನ್ನೋದ್ರ ಬಗ್ಗೆ ಈಗಾಗಲೇ ಗೊಂದಲ ಇದೆ, ಅದ್ರ ಬಗ್ಗೆ ಏನು ಉತ್ತರ ಸಿಕ್ಕಿಲ್ಲ. ಒಟ್ಟಿನಲ್ಲಿ ಈಗ ಕದನ ವಿರಾಮದ ಬಹುತೇಕ ಲಕ್ಷಣ ಕಂಡು ಬರ್ತಾ ಇದೆ. ಪ್ರಾಸೆಸ್ ಸ್ಟಾರ್ಟ್ ಆಗಿದೆ. ಇರಾನ್ 4 ಸುತ್ತಿನ ದಾಳಿ ನಡೆಸಿ ಕದನ ವಿರಾಮ ಅಂತ ಟ್ರಂಪ್ ಹೇಳಿದ ಮೇಲೂ ದಾಳಿ ನಡೆಸಿ ಈಗ ಕದನ ವಿರಾಮ ಘೋಷಣೆ ಮಾಡಿಕೊಂಡಿದೆ. ಇದು ಇಸ್ರೇಲ್ ಮತ್ತು ಇರಾನ್ ನಡುವಿನ ಅಪ್ಡೇಟ್. ಆದ್ರೆ ಇಸ್ರೇಲ್ ಇನ್ನೂ ಓಪನ್ ಆಗಿ ಹೇಳಿಲ್ಲ, ಕೆಲವು ಗಂಟೆಗಳು ತಗೊಂಡು ಆಮೇಲೆ ಅನೌನ್ಸ್ ಮಾಡಬಹುದೇನೋ ಅವರು, ಅಥವಾ ಬೇರೆ ರೀತಿಯಲ್ಲಿ ಏನಾದರೂ ಟ್ವಿಸ್ಟ್ ಕೊಡ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಸದ್ಯಕ್ಕಂತೂ ಅಂಥ ಲಕ್ಷಣ ಕಾಣ್ತಿಲ್ಲ, ಹೇಳಕ್ಕಾಗಲ್ಲ. ಈಗ ಈ ಇರಾನ್ ಇಸ್ರೇಲ್ ಯುದ್ಧದ ನಡುವೆ ನರೇಂದ್ರ Modi ವಿರುದ್ಧ, Modi ಸರ್ಕಾರದ ವಿರುದ್ಧ ಮುಗಿಬಿದ್ದ ಕೈಪಡೆ. Sonia Gandhi, Kharge ಅವರು, ಕಾಂಗ್ರೆಸ್ನ ಪ್ರಮುಖ ನಾಯಕರು ಈಗ ಬಿಗ್ ಅಟ್ಯಾಕ್ ಮಾಡಿದ್ದಾರೆ. ಏನದು ಅಂತ ಕೇಳಿದ್ರೆ, Sonia Gandhi ಅವರು ಆರ್ಟಿಕಲ್ ಬೇರೆ ಬರೆದು ಖಂಡಿಸಿದ್ದಾರೆ. ಅವತ್ತು Kharge ಅವರು ಕೂಡ ಖಂಡಿಸಿದ್ರು. ಯಾಕೆ ಇರಾನ್ ಪರ ಧ್ವನಿ ಎತ್ತುತ್ತಿಲ್ಲ, ಸರ್ಕಾರಕ್ಕೆ ಧ್ವನಿ ಇಲ್ಲ, ಧ್ವನಿಯೇ ಇಲ್ಲ ಈ ಸರ್ಕಾರಕ್ಕೆ ಅಂತ ಅಟ್ಯಾಕ್ ಮಾಡಿರೋದು. ಇರಾನ್ ಮೇಲಿನ ದಾಳಿಯನ್ನ ಕಾಂಗ್ರೆಸ್ ಖಂಡಿಸುತ್ತೆ. ಇರಾನ್ ಮೇಲಿನ ದಾಳಿಯನ್ನ ಯಾಕೆ ನರೇಂದ್ರ Modi ಅವರು ಮಾತನಾಡ್ತಿಲ್ಲ, ಖಂಡಿಸ್ತಾ ಇಲ್ಲ? ಇರಾನ್ ನಮ್ಮ ಜೊತೆಗೆ ಬಹಳ ಉತ್ತಮ ಸಂಬಂಧ ಹೊಂದಿದೆ, ನಮ್ಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದೆ ವಿಶ್ವಸಂಸ್ಥೆಯಲ್ಲೂ ಕೂಡ, ನರೇಂದ್ರ Modi ಅವರಿಗೆ ಧ್ವನಿ ಇಲ್ಲ ಅಂತ Sonia Gandhi ಅವರು ಮುಗಿಬಿದ್ದಿದ್ದಾರೆ. ಗಾಜಾ ಸಂಘರ್ಷದ ಸಂದರ್ಭದಲ್ಲೂ ಕೂಡ Kharge ಅವರು ಅಟ್ಯಾಕ್ ಮಾಡಿದ್ದು, ಕಾಂಗ್ರೆಸ್ ಅಟ್ಯಾಕ್ ಮಾಡಿದ್ದು, ನಾವು ಪ್ಯಾಲೆಸ್ತೈನ್ ಪರ ಅಂತ ಬ್ಯಾಗ್ ಹಾಕೊಂಡು ಪ್ರಿಯಾಂಕಾ ವಾದ್ರಾ ಅವರು ಬಂದಿದ್ದು ಎಲ್ಲ ನೆನಪಿದೆ ನಮಗೆ.
ಈಗ ಇಸ್ರೇಲ್ ಇರಾನ್ ಯುದ್ಧಕ್ಕೆ ಸಂಬಂಧಪಟ್ಟಂತೆ Sonia Gandhi ಅವರು ಬಹಳ ದೊಡ್ಡ ಮಟ್ಟದಲ್ಲಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇಸ್ರೇಲ್ ಮಾಡಿದ್ದೇ ತಪ್ಪು, ಅವರೇ ನ್ಯೂಕ್ಲಿಯರ್ ವೆಪನ್ ಅನ್ನು ಡೆವಲಪ್ ಮಾಡ್ತಿದ್ದಾರೆ, ಇನ್ನು ಇರಾನ್ ಡೆವಲಪ್ ಮಾಡ್ತಿದೆ ಅಂತ ಯಾಕೆ ಇವ್ರಿಗೆ ಆಕ್ರೋಶ? ತಾವು ಮಾಡಬಹುದು, ಆದ್ರೆ ಇವರು ಮಾಡಬಾರ್ದು ಅನ್ನುವಂಥ ಅವರ ಧೋರಣೆ. ಅವ್ರು ಅಟ್ಯಾಕ್ ಮಾಡಿದ್ ಸರಿ ಇಲ್ಲ, ಅವ್ರು ಮಾಡಿದ್ದಕ್ಕೆ ಇವರು ರಿಟಾಲಿಯೇಟ್ ಮಾಡ್ಬೇಕಾಯ್ತಲ್ಲ, ಸೊ ಇರಾನ್ ಅನ್ನ ಬೆಂಬಲಿಸಬೇಕು ಅಂತ Sonia Gandhi Modi ಸರ್ಕಾರದ ವಿರುದ್ಧ ಮುಗಿಬಿದ್ದಿರೋದು, ಕೇಂದ್ರ ಸರ್ಕಾರದ ವಿರುದ್ಧ ಅಸಮಾಧಾನವನ್ನ ಹೊರಹಾಕಿರೋದು. ಹಾಗೆ ಗಾಜಾ ಇರಾನ್ ವಿಷಯದಲ್ಲಿ ಭಾರತದ ಮೌನ ಸಲ್ಲದು ಅಂತ ಹೇಳ್ತಿದ್ದಾರೆ. ಅವತ್ತು ಗಾಜಾ, ಇವತ್ತು ಇಸ್ರೇಲ್, ಅಂದ್ರೆ ಇರಾನ್ ಮತ್ತು ಇಸ್ರೇಲ್. ಶಾಂತಿ ಸ್ಥಾಪನೆಯ ಬಗ್ಗೆ ದೇಶದ ಒಂದು ನಿಲುವೇ ಸ್ಪಷ್ಟವಾಗಿಲ್ಲ. ಹಾಗಾದ್ರೆ ಅದಕ್ಕೆ ವಿರುದ್ಧವಾಗಿದೆಯಾ ಸರ್ಕಾರ? ಸರ್ಕಾರದ ಧ್ವನಿ ಎಲ್ಲ ಹೋಯ್ತು, ಭಾರತದ ಮೌಲ್ಯಗಳೇ ಶರಣಾಗಿ ಹೋಗಿವೆ ಅನ್ನುವಂಥ ಮಾತುಗಳೆಲ್ಲ ಅಟ್ಯಾಕ್ ಮಾಡಿರೋದು Sonia Gandhi ಅವರು. ಇರಾನ್ ಭಾರತದ ಜೊತೆಗೆ ಯಾವ ಕಾಲದಿಂದ ಗೆಳೆತನ ಹೊಂದಿದೆ ಗೊತ್ತಿಲ್ವಾ ಅಂತಾರೆ ಅವರು. ಕಾಶ್ಮೀರದ ವಿಚಾರದಲ್ಲೂ ಇರಾನ್ ಭಾರತದ ಪರವಾಗಿದೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಬಟ್ ಅದು ಸತ್ಯದ ತರ ಕಾಣಿಸ್ತಿಲ್ಲ, ಯಾಕಂದ್ರೆ ಮುಸಲ್ಮಾನರಿಗೆ ಅನ್ಯಾಯ ಆಗ್ತಿದೆ ಭಾರತದಲ್ಲಿ ಅಂತ ಬಹಳಷ್ಟು ಬಾರಿ ಇರಾನ್ ಕಿರ್ಚಾಡಿರೋದಿದೆ. ಈಗಿನ ಖಮೇನಿಯಿಂದ ಹಿಡಿದು ಬೇರೆ ಬೇರೆಯವರೆಲ್ಲ ಅಲ್ಲಿ ಇರಾನ್ ರೆಪ್ರೆಸೆಂಟೇಟಿವ್ಸು ಬಹಳಷ್ಟು ಜನ ಭಾರತದಲ್ಲಿ ಮುಸಲ್ಮಾನರನ್ನ ಟಾರ್ಗೆಟ್ ಮಾಡಲಾಗ್ತಿದೆ ಅನ್ನುವಂಥ ಸ್ಟೇಟ್ಮೆಂಟ್ಗಳನ್ನು ಬೇಕಾದಷ್ಟು ಕೊಟ್ಟಿದ್ದಿದೆ. ಸೊ Sonia Gandhi ಅವರು ಹೇಳ್ತಿದ್ದಾರೆ ಕಾಶ್ಮೀರದ ವಿಚಾರದಲ್ಲಿ ಭಾರತದ ಪರವಾಗಿದೆ ಅಂತ. 1994ರಲ್ಲೆಲ್ಲ ಇರಾನ್ ವಿಶ್ವಸಂಸ್ಥೆಯಲ್ಲಿ ನಮ್ಮ ಪರ ನಿಂತಿತ್ತು, ಅದು ಇಸ್ಲಾಮಿಕ್ ರಾಷ್ಟ್ರವಾದಾಗನಿಂದ ನಮ್ಮ ಜೊತೆಗೆ ಚೆನ್ನಾಗಿದೆ ಅಂತಿದ್ದಾರೆ. ಆರಂಭದಿಂದಾನೂ ಇರಾನ್ ಮತ್ತು ಅಂದ್ರೆ ಪರ್ಷಿಯಾ ಮತ್ತು ಭಾರತದ ಸಂಬಂಧ ಚೆನ್ನಾಗಿತ್ತು, ಈಗಲೂ ಚೆನ್ನಾಗಿದೆ. ನಮ್ಗೆ ಇಸ್ರೇಲ್ ಇರಾನ್ ಎರಡು ತುಂಬಾ ತುಂಬಾ ಇಂಪಾರ್ಟೆಂಟ್. ಸೊ ಭಾರತ ಯಾವ್ದನ್ನ ನೋಡ್ಬೇಕು? ಕಾಂಗ್ರೆಸ್ ಮುಸಲ್ಮಾನ್ ವೋಟ್ ಬ್ಯಾಂಕ್ಗೋಸ್ಕರ ಈ ರೀತಿ ಮಾತಾಡ್ತಿದೆ ಅನ್ನೋ ಆಕ್ರೋಶ ಶುರುವಾಗ್ಬಿಟ್ಟಿದೆ. ಬಿಜೆಪಿನೂ ಅಟ್ಯಾಕ್ ಮಾಡ್ತಿದೆ, ಜನಾನು ಈ ರೀತಿಯದ್ದೊಂದು ಮಾತು ಶುರು ಮಾಡಿದ್ದಾರೆ. ಇನ್ನೇನ್ ಲಾಭ ಇವ್ರಿಗೆ, ಅದಕ್ಕೆ ಮಾತಾಡ್ತಿದ್ದಾರೆ ಅಂತ. ಆದ್ರೆ ಭಾರತ ಯಾರ ಬಗ್ಗೆ ಯೋಚನೆ ಮಾಡ್ಬೇಕಾಯ್ತು? ದೇಶದ ಹಿತಾಸಕ್ತಿ ಏನು? ಇರಾನ್ ಜೊತೆ ನಮಗೆ ತೈಲ, ಅಲ್ಲಿ ಆ ಜಲಸಂಧಿ, ಬೇರೆ ಬೇರೆ ವಿಚಾರಗಳಲ್ಲಿ ಸಂಬಂಧ ಇದೆ, ನಮ್ಮ ಇನ್ವೆಸ್ಟ್ಮೆಂಟ್ ಕೂಡ ಇದೆ ಅಲ್ಲಿ. ಇರಾನ್ ತುಂಬಾನೇ ಸ್ಟ್ರಾಟಜಿಕ್ ಪಾರ್ಟ್ನರ್, ಇಸ್ರೇಲಿಂದ ಕಡಿಮೆನಾ? ಇಸ್ರೇಲ್ ನಮಗೇನು ಸಪೋರ್ಟ್, ಮಿಲಿಟರಿ ಮತ್ತೊಂದು ಅಂತ ಬಂದಾಗ ಐತಿಹಾಸಿಕವಾಗಿ ಇಸ್ರೇಲ್ ಮತ್ತು ಭಾರತ ಸಂಬಂಧ ಕೂಡ ಅಷ್ಟೇ ಗಟ್ಟಿಯಾಗಿದೆ. ಸೊ ಯಾರನ್ನು ಬಿಟ್ಕೊಡೋದು? ಭಾರತ ನಮ್ಮ ಹಿತ ನೋಡ್ಬೇಕಲ್ವಾ? ನಮಗೆ ಎರಡೂ ಕಡೆಯಿಂದನೂ ಲಾಭ ಇದೆ ಮತ್ತು ಎರಡೂ ಕಡೆಯೂ ಸ್ನೇಹ ಇದೆ, ಎರಡನ್ನೂ ಬಿಟ್ಕೊಡೋಕ್ಕಾಗಲ್ಲ. ಇದೇ ಅಲ್ವಾ ವಿದೇಶಾಂಗ ನೀತಿಯಲ್ಲಿ ಕೆಲವೊಮ್ಮೆ ಸುಮ್ಮನಿರೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ರಷ್ಯಾ ಯುಕ್ರೇನ್ ಅಂತ ಬಂದಾಗ್ಲೂ ಭಾರತ ಇದೇ ನಿಲುವನ್ನ ತಾಳಿತ್ತು. ಎರಡೂ ಕಡೆ ಮಾತಾಡಿ, ಇಬ್ಬರನ್ನೂ ಕೂರಿಸಿ ಮಾತಾಡಿ, ಯುದ್ಧದ ಸಮಯ ಅಲ್ಲ ಅಂತ ಪಾಠ ಮಾಡಿ ಮಧ್ಯಸ್ಥಿಕೆ ವಹಿಸಿದ್ರು Modi. ಆಗ ಮಾತಾಡಿಲ್ಲ ಕಾಂಗ್ರೆಸ್, ಯಾಕಂದ್ರೆ ಅಲ್ಲಿ ಯಾವುದೇ ಮುಸ್ಲಿಂ ಕಂಟ್ರಿ ಇರ್ಲಿಲ್ವಲ್ಲ ಅನ್ನೋ ಟೀಕೆ ಈಗ ವ್ಯಕ್ತವಾಗ್ತಿದೆ ಕಾಂಗ್ರೆಸ್ನ ವಿರುದ್ಧ. ಯುಕ್ರೇನ್ ಪರನೋ ಅಥವಾ ರಷ್ಯಾನ್ ಪರನೋ ವಹಿಸ್ಕೊಂಡು ಶಾಂತಿ ಸ್ಥಾಪನೆ ಬಗ್ಗೆ Modi ಮಾತಾಡ್ತಿಲ್ಲ ಅಂತ ಅವತ್ತು ಯಾವತ್ತೂ ಕಮೆಂಟ್ ಮಾಡಿಲ್ಲ ಕಾಂಗ್ರೆಸ್. ಆದ್ರೆ ಈಗ ಇರಾನು ಗಾಜಾ ಅಂತ ಬಂದಾಗ ಮಾತ್ರ ಯಾಕೆ ಬರ್ತೀರಾ ನೀವು? ಪ್ಯಾಲೆಸ್ತೇನ್ ಬ್ಯಾಗ್ ಹಾಕೊಂಡು ಬರ್ತೀರಿ, ಆವತ್ತು ಯಾಕೆ ರಷ್ಯಾ ಯುಕ್ರೇನ್ ಸಂಬಂಧದಲ್ಲಿ ನೀವು ಸಪೋರ್ಟು ಅಥವಾ ವಿರೋಧ ಏನು ಮಾಡ್ಲೇ ಇಲ್ವಲ್ಲ ಅನ್ನುವಂಥ ಪ್ರಶ್ನೆ ಕೂಡ ಈಗ ವ್ಯಕ್ತವಾಗ್ತಾ ಇದೆ.
ಭಾರತದ ವಿದೇಶಾಂಗ ನೀತಿ ಅತಂತ್ರ ಪರಿಸ್ಥಿತಿಯಲ್ಲಿದೆ ಅಂತ Kharge ಅವರು ಕೂಡ ಬಿಗ್ ಅಟ್ಯಾಕ್ ಮಾಡಿದ್ರು. ಗಾಜಾ ಕದನ ವಿರಾಮ ಆಗ್ರಹಿಸಿ ನೂರಾರು ರಾಷ್ಟ್ರಗಳು ಏನು ಮತದಾನ ಮಾಡಿದ್ರೆ ಭಾರತ ಮಾತ್ರ ತಟಸ್ಥವಾಗಿ ಉಳ್ಕೊಂಡಿತ್ತು. 19 ರಾಷ್ಟ್ರಗಳು ತಟಸ್ಥವಾಗಿದ್ದು ಅದರಲ್ಲಿ ಭಾರತ ಕೂಡ ಒಂದು. ಹಾಗಾದ್ರೆ ಶಾಂತಿ ಸ್ಥಾಪನೆಯನ್ನೇ ಬಯಸಲ್ವಾ ನೀವು? ಇಸ್ರೇಲ್ ದಾಳಿಯಲ್ಲಿ 60,000 ಜನ ಮೃತಪಟ್ಟಿದ್ದಾರೆ, ಶಾಂತಿ ಪ್ರತಿಪಾದಿಸೋದನ್ನು ಮರ್ತು ಬಿಟ್ಟಿದ್ದೀರಾ Modi ಅವರೇ ಅಂತ Kharge ಅವರು ಅಟ್ಯಾಕ್ ಮಾಡಿದ್ರು. ಈಗ Sonia Gandhi ಅವರು ಅಟ್ಯಾಕ್ ಮಾಡ್ತಾ ಇದ್ದಾರೆ. ಸೊ ಇರಾನ್ ವಿಚಾರದಲ್ಲಿ ಆರಂಭದಿಂದಾನು ಪರ ವಹಿಸ್ಕೊಂಡು ಬರ್ತಿರುವಂತಹ ಕಾಂಗ್ರೆಸ್ ಭಾರತದ ಸರ್ಕಾರದ ನಿಲುವು ಸರಿ ಇಲ್ಲ ಅಂತ ಅಟ್ಯಾಕ್ ಮಾಡ್ತಾ ಇದೆ. ಆದ್ರೆ ಭಾರತ ಇಸ್ರೇಲನ್ನ ಬಿಟ್ಕೊಡೋದ ಹಾಗಾದ್ರೆ? ಭಾರತಕ್ಕೆ ಇಸ್ರೇಲ್ಗೆ ಸಂಬಂಧ ಇಲ್ವಾ ಹಾಗಾದ್ರೆ? ಭಾರತ ಇಸ್ರೇಲ್ನ ಸಂಪೂರ್ಣವಾಗಿ ದೂರ ಮಾಡ್ಕೊಳ್ಳೋದ ಹಾಗಾದ್ರೆ? ಅದಕ್ಕೆ ಆನ್ಸರ್ ಮಾಡಬೇಕು ಕಾಂಗ್ರೆಸ್. ಒಂದು ದೇಶದ ವಿದೇಶಾಂಗ ನೀತಿ ದೂರದೃಷ್ಟಿತ್ವ ಮತ್ತು ಭವಿಷ್ಯದ ಲೆಕ್ಕಾಚಾರಗಳನ್ನ ಇಟ್ಟುಕೊಂಡು ಮಾಡಬೇಕು ಅಥವಾ ವೋಟ್ ಬ್ಯಾಂಕ್ ರಾಜಕಾರಣವನ್ನ ಟಾರ್ಗೆಟ್ ಮಾಡ್ಕೊಂಡು ಮಾಡಬೇಕು ಅನ್ನೋ ಪ್ರಶ್ನೆಯನ್ನ ಈಗ ಬಿಜೆಪಿ ಕೇಳ್ತಾ ಇದೆ ಕಾಂಗ್ರೆಸ್ಗೆ. ಸರಿ, ಹಾಗಾದ್ರೆ ಹೇಳ್ಬಿಡಿ ನೋಡೋಣ, ಇಸ್ರೇಲನ್ನ ಕೈ ಬಿಟ್ಬಿಡಿ ಅನ್ನುವ ಮಾತು ಹೇಳೋದಿಕ್ಕೆ ಕಾಂಗ್ರೆಸ್ಗೆ ಆಗತ್ತಾ? ಇರಾನ್ ಸಪೋರ್ಟ್ ಮಾಡಿ ಅಂತ ಹೇಳ್ತಿರೋದ್ರ ಹಿಂದೆ ಅವರ ಹಿತಾಸಕ್ತಿ ಇದೆ. ಆದ್ರೆ ಇಬ್ಬರನ್ನೂ ನಾವು ಮನವೊಲಿಸುವ ಶಾಂತಿ ಸ್ಥಾಪನೆಗೆ ಮಾತನಾಡೋದ್ರ ಹಿಂದೆ ದೇಶದ ಹಿತಾಸಕ್ತಿ ಇದೆ, ನಮ್ಮ ಹಿತಾಸಕ್ತಿ ಮಾತ್ರ ಯೋಚಿಸ್ಕೊಳ್ತಿದೆ ಕಾಂಗ್ರೆಸ್ಸು ಅಂತ ಈಗ ಅಟ್ಯಾಕ್ ಮಾಡ್ತಾ ಇದೆ ಬಿಜೆಪಿ. ಸೊ ಕಾಂಗ್ರೆಸ್ ಬಿಜೆಪಿಯ ನಡುವೆ ಇದು ಮತ್ತೆ ಕೆಸರೆರಚಾಟಕ್ಕೆ ಕಾರಣ ಆಗಿದೆ. ಏನೇ ಇರಲಿ, ವಿದೇಶಾಂಗ ನೀತಿಯಲ್ಲಿ ನಮ್ಮ ದೇಶದ ಹಿತವನ್ನೇ ಬಯಸಬೇಕೇ ಹೊರತು ಜಾಣತನದ ಲಕ್ಷಣ ಅಂತೂ ಅಲ್ಲ ಅದು ಒಂದು ಸೈಡನ್ನ ಸಡನ್ ಆಗಿ ತಗೊಳ್ಳೋದು. ಮೊನ್ನೆ ಅಷ್ಟೇ ಇರಾನ್ ಜೊತೆಗೆ ಮಾತಾಡಿದ್ದಾರೆ ನರೇಂದ್ರ Modi ಅವರು, ಇಸ್ರೇಲ್ ಜೊತೆಗೂ ಕೂಡ ಮಾತಾಡಿದ್ದಾಗಿದೆ. ನೆತನ್ಯಾಹು ಖುದ್ದು ಕರೆ ಮಾಡಿದ್ದನ್ನು ನೆನಪು ಮಾಡ್ಕೊಳ್ಬಹುದು. ನಾವು ಯಾರ ಪರವೂ ಇಲ್ಲ, ಶಾಂತಿಯ ಪರ ಅನ್ನೋದನ್ನ ಎಲ್ಲ ಬಹುತೇಕ ಇತ್ತೀಚಿನ ವರ್ಷಗಳಲ್ಲಿ ನಡೆದಿರುವಂತಹ ಎಲ್ಲಾ ಯುದ್ಧಗಳಲ್ಲೂ ಭಾರತ ಪ್ರತಿಪಾದಿಸಿಕೊಂಡು ಬಂದಿದೆ. ಇರಾನ್ ಇಸ್ರೇಲ್ ನಡುವಿನ ಯುದ್ಧದಲ್ಲೂ ಕೂಡ ರಾಷ್ಟ್ರದಲ್ಲಿ ಭಾರತದಲ್ಲಿ ಒಂದು ರಾಜಕೀಯ ಆಯಾಮ ತೆರೆದುಕೊಂಡಿರೋದು ಸದ್ಯಕ್ಕಂತೂ ಯುದ್ಧ ನಿಲ್ಲೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಕಾದು ನೋಡಬೇಕು, ಅಮೆರಿಕದ ಮಧ್ಯಸ್ಥಿಕೆಯ ಕ್ರೆಡಿಟ್ ಪಕ್ಕಾ ಆಗತ್ತಾ ಹೇಳೋದು ಹೇಳಿದ್ದಾರೆ. ಅನೌನ್ಸ್ಮೆಂಟ್ ಆಗಿದೆ, ಶಾಂತಿ ಸ್ಥಾಪನೆಗೆ ಬಾಂಬ್ ಹಾಕಿದ್ವಿ ಅಂತ ಹೇಳ್ಕೊಂಡಿದ್ರು. ಅದೇ ರೀತಿಯಲ್ಲಿ ಈಗ ಶಾಂತಿ ಸ್ಥಾಪನೆ ಆಗುವ ಲಕ್ಷಣ ಕಾಣ್ತಿದೆ. ಆದ್ರೆ ಇಸ್ರೇಲ್ ಬಯಸಿದ್ದ ಆಯ್ತಾ? ನ್ಯೂಕ್ಲಿಯರ್ ವೆಪನ್ ಅವ್ರು ತಯಾರು ಮಾಡದ ರೀತಿಯಲ್ಲಿ ಹೊಡಿಬೇಕು, ಕಂಪ್ಲೀಟ್ ಆಗಿ ಎಲಿಮಿನೇಟ್ ಮಾಡಬೇಕು, ನ್ಯೂಕ್ಲಿಯರ್ ವೆಪನ್ ಫಾರ್ಮ್ ಅನ್ನ ಪಡ್ಕೊಳ್ತಾ ಇದೆ ಅಲ್ಲಿ ಅಂತ ಅಲ್ವಾ ಇದ್ದಿದ್ದು. ಮತ್ತು ನ್ಯೂಕ್ಲಿಯರ್ ಡೀಲ್ಗೆ ಸಹಿ ಹಾಕಿಸ್ಬೇಕು. ಅದ್ರ ಕಥೆ ಏನು ಅನ್ನೋದನ್ನ ಇನ್ನು ಅಮೆರಿಕ ಇಸ್ರೇಲ್ ಹೇಳಬೇಕು. ತಮ್ಮ ಗುರಿ ರೀಚ್ ಆದ್ವಾ ಇಲ್ವಾ? ರೀಚ್ ಆಗಿಲ್ಲ ಅಂದ್ರೆ ನೋಡಿ ಎಷ್ಟು ಸಾವಿರ ಸಾವಿರ ಜನ ಸತ್ತಿದ್ದಾರೆ, ಈಗ ಜೀವ ಕಳ್ಕೊಂಡಿದ್ದಾರೆ, ಆಸ್ತಿ ಪಾಸ್ತಿ ಎರಡೂ ದೇಶಗಳಲ್ಲೂ ಕೂಡ ಭಯಂಕರವಾದ ವಿಧ್ವಂಸ ಸೃಷ್ಟಿಯಾಗಿದೆ. ಇದಕ್ಕೆಲ್ಲದಕ್ಕೂ ಕೂಡ ಯಾರು ಹೊಣೆ? ಇಂತಹ ಯುದ್ಧದ ಮೊರೆ ಹೋಗಬೇಕಿತ್ತ ಅಥವಾ ಬೇರೆ ದಾರಿ ಹಿಡಿಬೇಕಿತ್ತ ಅನ್ನೋ ಪ್ರಶ್ನೆ ಸಹಜವಾಗಿ ಬರುತ್ತೆ. ಅದು ಅನಿವಾರ್ಯ. ತಮ್ಮ ತಮ್ಮ ಅಸ್ತಿತ್ವ, ತಮ್ಮ ನಾಯಕತ್ವ ಎಲ್ಲ ಬರುತ್ತಲ್ಲಿ. ಬರೀ ರಾಷ್ಟ್ರ ಅಂತ ಯೋಚನೆ ಮಾಡಲ್ಲ. ಕೆಲವೊಮ್ಮೆ ತಮ್ಮ ನಾಯಕತ್ವಕ್ಕೆ ಥ್ರೆಟ್ ಬಂದಾಗ ಇಂಥದ್ದೊಂದು ಬಿಗ್ ಸ್ಟೆಪ್ ತಗೊಳ್ಳೋದು ಕೂಡ ಇರುತ್ತೆ. ಕಾದ್ ನೋಡಬೇಕು ಏನು ಸಾಧಿಸಿದ್ವಿ ಯುದ್ಧದ ಬಗ್ಗೆ ಅಂತ ಇಸ್ರೇಲ್ ಅಮೆರಿಕ ಈಗ ಹೇಳಬೇಕಾಗಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.